ಹಾಯ್, ಹಲೋ, ನಮಸ್ಕಾರ. Welcome back to Shilpa Avinash vlogs. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತಿಂದು ವಿಡಿಯೋ ಏನಪ್ಪ ಅಂತ ಅಂತಂದರೆ, ಇವತ್ತು ಒಂದು ಸ್ಪೆಷಲ್ ಪರ್ಸನ್ದು ಬರ್ಡೇ ಇದೆ. ಅವ್ರದ್ದು ಇವತ್ತು ಎಪ್ಪತ್ತನೇ ವರ್ಷದ ಬರ್ಡೇ. ಸೊ ಅದನ್ನು ನಾವು ಸೆಲೆಬ್ರೇಷನ್ ಮಾಡೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಒಬ್ಬಳೇ ಇವಾಗ ಹೋಗ್ತಿರೋದು. ಆಮೇಲೆ ಅಲ್ಲಿ ನನ್ನ ನಮ್ಮ ಹಸ್ಬೆಂಡ್ ಜಾಯಿನ್ ಆಗ್ತಾರೆ. ಇವತ್ತು ನಾನು ಇವಾಗ ರೆಡಿಯಾಗಿ, ಇವಾಗ ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆರೂವರೆ ಆಗೈತೆ. ಇವಾಗ ನಾನು ಹೊರಡ್ತಾ ಇದ್ದೀನಿ. ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ. ಇಲ್ಲಿ ನೋಡಿ, ಇವತ್ತಿನ ಔಟ್ಫಿಟ್ ನಂದಿದು. ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಇವಾಗ ಹೋಗ್ಬೇಕಾದ್ರೆ ಹಂಗೆ ಕೇಕ್ ತೊಗೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಅಲ್ಲಿ ಹೋಗಿ ಕೇಕ್ ತೊಗೊಂಡು ಹಂಗೆ ಅಲ್ಲಿಗೆ ರೀಚ್ ಆದಮೇಲೆ ನಾನು ಸಿಗ್ತೀನಿ ಗಾಯ್ಸ್.
ಲೈಟ್ ಹಾಕಿದ್ಮೇಲೆ ಆಮೇಲೆ ತಗೊಂಡು ಕ್ರೀಮ್ ನೂರ ಚಾಕ್ಲೇಟ ವೈಟಾ?
ಇಲ್ಲಿ ಸೆವೆಂಟೀನ್ ಹ್ಯಾಪಿ ಬರ್ಡೇ ಬೇಡ ಬಿಡಿ, ಎಪ್ಪತ್ತು ವರ್ಷ ಅವ್ರಿಗೆ, ಅದಕ್ಕೆ ಎಲ್ಲರೂ
ಚಾಕ್ಲೇಟ್ ಒಂದಿದೆ, ವೈಟ್ ಎರಡು ಹಾಕ್ಲಾ?
ಮುಂಚೆ ಮುಂಚೆ ಹೇಳಿದ್ರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ
ಎಪ್ಪತ್ತು ಅಂತ ಬರಿತೀರಾ ಅಂತ. ಹಾಂ ಬಿಡಿ, ಪರವಾಗಿಲ್ಲ. ಗಾಯ್ಸ್, ಇವಾಗ ಕೇಕ್ ತೊಗೊಂಡಿದ್ದೀವಿ ನೋಡಿ. ಏನಾದ್ರು ಡಿಸೈನ್ ಮಾಡ್ತೀರಾ?
ಇಲ್ಲ, ಅದೇ ಸೆವೆಂಟಿ ಅಂತ ಬರೀತೀವಿ.
ಹಾಂ, ಎಪ್ಪತ್ತು.
ಬೇರೆ red forty fifty sixty sixty one twenty
ಹ್ಞೂ, ಇವಾಗ ಕೇಕ್ ತೊಗೊಂಡಿದ್ದೀನಿ, ಈಗ ಹೋಗಬೇಕು. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಏನ್ರಲ್ಲಿ ಹೋಗ್ತೀನಿ ಅಂತ ಅಂತ ಅಂದರೆ ಆಟೋ ಬುಕ್ ಮಾಡಬೇಕು. ಯಾಕೋ ಇಲ್ಲಿ ತಗೋತಾ ಇಲ್ಲ ಲೊಕೇಶನ್ನು, ಅದಕ್ಕೆ ಮೆಟ್ರೋ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೋಗಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು ಗಾಯ್ಸ್. ಅಲ್ಲಿಗೆ ಹೋಗಿದ್ಮೇಲೆ ಸಿಗ್ತೀನಿ. ಆಟೋ ಹತ್ತಿದ್ದೀನಿ, ಹೊರಟಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ ಗಾಯ್ಸ್. ಬನ್ನಿ. ಕೇಕು ಎಲ್ಲ ತಗೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ವಾಯ್ಸ್ ಕೇಳ್ತಿದ್ಯೋ ಏನೋ ಗೊತ್ತಿಲ್ಲ.
ಗೈಸ್, ಬಂದಿದ್ದೀನಿ ಇವಾಗ. ನಾನು ಆಗಲೇ ಬಂದೆ. ಇಲ್ಲಿ ಯಾರ್ಯಾರೋ ಅವ್ರ ರಿಲೇಷನ್ಸ್ ಯಾರ್ಯಾರೋ ಬಂದಿದ್ದರು. ಅವ್ರ ಅವ್ರ ಮುಂದೆ ನನಗೆ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಶೈ ಫೀಲ್ ಆಯಿತು. ಸೊ ಅದಕ್ಕೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನಾನು ಆಗಲೇ ತುಂಬ ಗೊತ್ತಾಯಿತು ಬಂದೆ. ನನ್ನ ಹಸ್ಬೆಂಡು ಬಂದಿದ್ದಾರೆ ಇವಾಗ. ಬನ್ನಿ, ಒಳಗಡೆ ತೋರಿಸ್ತೀನಿ.
ಸಮಾಧಾನ.
ಕೇಳ್ಪಟ್ರ? ಎ ಎಲ್ ಎಚ್ ಆನಂದ್ ರಂಗಸ್ವಾಮಿ ಏನೋ ಹೆಲ್ತ್ ಕಾಂಪ್ಲಿಕೇಶನ್ಸ್ ಅನ್ಸುತ್ತೆ.
ಗಾಯ್ಸ್, ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಮಾಡಿ ಬೇಗ.
ಅಮ್ಮ, ಪತಾಕೆ ಬರಲಮ್ಮ.
ಇವ್ರು ಇನ್ನೂ ಊಟನೇ ಮುಗಿಸಿಲ್ಲ. ಒಂದು ಗಂಟೆ ಆಯ್ತೇನೋ ಊಟ ಹಾಕ್ಸ್ಕೊಂಡು, ಇನ್ನೂ ತಿಂತಾನೇ ಇದ್ದಾರೆ. ಇಲ್ಲಿ ಹಾಯ್ ಮಾಡೋರಿ.
ಇಲ್ಲ, ನನ್ನ ಬ್ಲಾಗಲ್ಲಿ ಇದೆ ಐತೆ, ಅದೊಂದು ಕಾಮಿಡಿ ಐತೆ. ಹ್ಮ್ ಒಳಗೆ ಇಟ್ಬಿಟ್ಟು ಕೀಲ್ ಹಾಕಿರೋದು.
ಇವರೇ ಇವತ್ತು ಬರ್ಡೇ ಗರ್ಲ್. ಹಾಯ್ ಮಾಡಿ.
ಬಾಯ್.
ಹಾಯ್.
ಮ್ಯಾಚಸ್ಸಾ? ಹಂಗೆ ಇಲ್ಲ, ಇಲ್ಲ, ಹಿಂಗೆ ರುಚಿ ಹಿಂಗೆ ಪಾತಿ ಪದ.
ಇವ್ರು ಇವಾಗ ಬಂದವ್ರೆ ಗಾಯ್ಸ್.
ಪತಾಕೆ ನೋಡಿ.
ಎಷ್ಟು ಬೆಳ್ಳು ಕಾಣ್ತಿದೆ. ಇಲ್ಲಿ ನೋಡಿ, ಹಾಯ್ ಮಾಡು. ಅಲ್ಲೋಗಿ ನಿಂತ್ಕೊ. ಬನ್ನಿ, ಇಲ್ಲಿ ನೋಡಿ, ಅವ್ರ ಮಗಳು ಇವರು. ಅಲ್ಲ, ಅವ್ರ ಮಗಳು ಇವ್ರು, ಅವ್ರ ಮಗಳು. ತ್ರೀ ಜನ್ರೇಷನ್ ತೋರಿಸ್ತೇನೆ.
ಹ್ಮ್.
ಓ ಪುಸ್ ಅಂತ. Birthday to you, happy birthday to you, happy birthday, happy birthday, happy birthday to you. Cut ಮಾಡಿ.
ಅಜ್ಜಿಲಿಂದ ಆ ಸಪ್ರೇಟ್, ಜಿ ಸಪ್ರೇಟ್.
ಡೆಕೋರೇಷನ್ ಯಾರು ಮಾಡಿದ್ದು? ಡೆಕೋರೇಷನ್ ನೋಡಿ ಗೈಸ್, ಹೆಂಗ್ ಮಾಡವ್ರೆ.
ಬೆಳಗ್ಗೆ ಐದೂವರೆ ಆರು ಗಂಟೆಗೆ.
ನಾನೇ ಫಸ್ಟ್ ತಿನ್ನಿಸ್ತೀನಿ. ಇತ್ತ ಇತ್ತ ಕೇಕ್ ಕೇಕ್ ಇದಿಲ್ಲ ಇದಿಲ್ಲ ಇದಿಲ್ಲ. ಹಾ, ಇದು ಇದು ತೊಳಿ ಸಾಕು.
ಅಮ್ಮ, ஒரு ಪೀಸ್.
ಚಾಕ್ಲೇಟ್, ಚಾಕ್ಲೇಟ್.
ಇದು ಇದನ್ನೇ ತಗೊಂಬಿಡಿ, ಎಲ್ಲರಿಗೂ ಇದನ್ನೇ ತಿನ್ಸಿ. ಅವ್ರಿಗೆ ಸ್ವಲ್ಪ ತಿನ್ಸುರಿ.
ಅವಿನಾಶನ.
ಅವ್ರ ಅವ್ರ ಹತ್ರ ಜಾಸ್ತಿ ಇದೆ.
ಸ್ಕ್ರೀನ್ ಒಳಗಡೆ ಬನ್ನಿಪ್ಪ.
ಚಿಕ್ ಚಿಕ್.
ಶುಗರ್.
ಹ್ಮ್.
ಕ್ಯಾಮರಾ ಫೋಟೋ ಅಡಿಕೆ.
ತಿನ್ಸೋದ್ ಬೇಡ, ಹಂಗೆ ಪಕ್ಕ ಪಕ್ಕ ನಿಂತ್ಕೊಳ್ಳಿ. ಆ ಅಂತ ಚೆನ್ನಾಗಿ ಬರಲ್ಲ ಆಗ.
ಆರಾಮಾಗಿ ಪಕ್ಕ ಪಕ್ಕ
ನಿಂತ್ಕೊಳ್ಳಿ ಸಾಕು. ಹಾ ಮಾಡು, ತಿನ್ಸು, ಏನಾಗಲ್ಲ.
ನೀನ್ ತಿನ್ಕೊಂಬೇಡ, ಅಜ್ಜಿ ತಿನ್ಸ್ ಫಸ್ಟ್. ಬೆಳಿಗ್ಗೆ.
ಇಪ್ಪೋವಾ?
இப்போவே ஏன் டைம் இல்லையா? ரொம்ப பிஸியா?
ಮೇಲೆ ಹಾಕ್ಬೇಕು. ಏಯ್, ಬೇಡ, ಈ ರೀಲ್ಸ್ ನೋಡಿದ್ಯಾ?
ಗಾಯ್ಸ್, ಕೇಕ್ ಕಟ್ಟಿಂಗ್ ಆಯ್ತು. ಇವರೊಬ್ರು ಲಾಸ್ಟ್ ತಿನ್ನಿಸ್ಬೇಕು.
ಅಮ್ಮ ಸರಿ ಪ್ಲೀಸ್.
Last cake.
Please.
ಯಾರಂಗ್ ಮಾಡಿದ್ದು? ಹೌದಾ?
ಯಾಕೆ?
ಅವ್ರು ಯಾಕೋ ಹೋಗ್ತಾ ಇಲ್ಲ ಗಾಯ್ಸ್.
ಹಾ, ಇಲ್ಲೇ ಐತೆ.
ನಾನು ಇವಾಗ ತಿನ್ನಿಸ್ತೀನಿ, ನಂಗೆ ತಿನ್ನಿಸ್ಬೇಡ, ನಾನು ಫುಲ್ ಆಗ್ಬಿಟ್ಟಿದ್ದೀನಿ.
ಇವಾಗ ಹೋಗ್ತಾವ್ರೆ.
ಅದಕ್ಕೆ.
ಅವ್ರಿಗೆ ಬೇಡವಂತೆ, ಅವ್ರಿಗೆ ಹೊಟ್ಟೆ ತುಂಬೋಗಿದೆಯಂತೆ.
ಸುಮ್ಮನೆ ಜಸ್ಟ್ ಅದು ಸ್ಕ್ರೀನ್ ಇದು ತಾನೆ.
ಗಾಯ್ಸ್, ಮುಗೀತು. ಇವಾಗ ಕೇಕ್ ಕಟ್ ಮಾಡಿ ಇವಾಗ ಊಟ ಮಾಡಬೇಕು. ಇವರು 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 ಎಲ್ಲ ಊಟ ಮಾಡೋರೆ.
ಹೊಟ್ಟೆಗೆಲ್ಲ ಮೋಸ ಮಾಡಲ್ಲ.
ಹಾ, ನಾವು ಇದ ಇವಾಗ ನಾವು ಊಟ ಮಾಡಬೇಕು. ಒಂದು ಗ್ರೂಪ್ ಫೋಟೋ ಯಾರ ಮೊಬೈಲಲ್ಲಿ?
ನಾವು ಆನ್ ಟೈಮ್ ಊಟ ಹಾಯ್, ನಾನು ಆನ್ ಟೈಮ್ ಊಟ ಮಾಡಬೇಕು, ಹೊಟ್ಟೆಗೆ ಮೋಸ ಮಾಡಬಾರ್ದು, ಅದಕ್ಕೆ ಬೇಗ ಊಟ ಮಾಡಿ.
ಹಾಯ್ ಮಾಡು. ಹಾ, ಯಾರಿಗೂ ಕಾಯಲ್ಲ ಇವಳು.
ಕಾಯಲ್ಲ.
ಅದಲ್ಲ, ಇವಳು ಒಬ್ಳು.
ಇವರು ಇವ್ರು ಮೈನು.
ಹ್ಮ್, ಇವಳು ಕೂಡ.
ಕೋಳಿ ಸಾಯಿಸದಲ್ಲೇ ಕಾಯ್ತಾ ಇರ್ತಾರೆ.
ಗೈಸ್, ಇವಾಗ ಊಟ ಮಾಡೋ ಸಮಯ. ಊಟಕ್ಕೆ ಏನೇನು ಸ್ಪೆಷಲ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೆಂಥದ್ದು ಮೀನು? ಅದೇ ಎಂಥ ಮೀನು? ಹಾಂ?
ಮಲಯಾಳದೆಲ್ಲ ಬರ್ತದೆ, ನಂಗೆ ಕನ್ನಡದಲ್ಲಿ.
ಏ, ಅದೇ ಹೇಳಿ, ಎಂಥ ಮೀನು? ಬೂದಾಯಿ ಮೀನು. ಅದಾದಮೇಲೆ ಇದು
ಅದು ಇದು ಮತ್ತಿ.
ಮತ್ತಿ ಮೀನು. ಆ, ಇದು ಚಿಕನ್ನು ಒಂದು ಮುಗ್ದಿದೆ. ಇದು ಪಾಯಸ, ಇದು ರೈಸು. ನಮಗೆ ಅಂತ ಇಷ್ಟೆಲ್ಲ ಸ್ಪೆಷಲ್ ಮಾಡಿದ್ದಾರೆ ಗೈಸ್. ಇದನ್ನೆಲ್ಲ ತಿಂದ್ಬಿಟ್ಟು ಸಿಗ್ತೀನಿ, ಸರಿನಾ? ತೋರೆ ಮತ್ತಿ ಕರಿ ಅಂತ ಇಲ್ಲಿ ನೋಡಿ.
ಮತ್ತಿ ಎಲ್ಲ ಅದು.
ಮತ್ತೆ ಹಾಂ.
ನೀವು ಭೂತಾಯಿ ಅಂತೀರಾ?
ಭೂತಾಯಿ ಕರಿ.
ಐಕೂರು ಅಂತ.
ಬೂತಾಯಿ ಕರಿ ಅಂತೆ ನೋಡಿ.
ಹೈಲ ಕರಿ.
ತಿಂದ್ಬಿಟ್ಟು ಸಿಗ್ತೀನಿ ಇರಿ guys. ಇನ್ನು ಬೇರೆ ಇದೆ ಕೊಡ್ತಾರೆ, ಅದು ಆಮೇಲೆ ತೋರಿಸ್ತೀನಿ. ಮೀನಿದು
ಚೆನ್ನಾಗಿ ಕಚ್ಬಿಟ್ಟು ಚೆನ್ನಾಗಿ ರಸ
ನೆಕ್ಸ್ಟ್ ಮೀನಿದು ಗೈಸ್. ಇವಾಗ ಏ, ಸುಮ್ನಿರು ಒಂದ್ ಸ್ವಲ್ಪ ಗೈಸ್.
ಅದೇ register ಇದೆ
ಇವಾಗ ಚಿಕನ್ ಇಲ್ಲಿ ನೋಡಿ, ತಿಂದು ಮೂಳೆ ಬಿಡಿಸಿರೋದು.
ಎಲ್ಲಿದೆ ರಿಜಿಸ್ಟರ್?
ಅಲ್ಲೇ ಕೆಳಗಡೆ ಯೂಸರ್ ನೇಮ್ ಪಾಸ್ವರ್ಡ್.
ತಿಂತಾ ಇದ್ದೀನಿ.
ಹಾಂ, ಅಲ್ಲಿ ಕೆಳಗಡೆ ರಿಜಿಸ್ಟರ್ ಅಂತ.
ಟೇಸ್ಟ್ ಹೆಂಗಿತ್ತು?
ಚೆನ್ನಾಗಿತ್ತು.
ಎಲ್ಲ.
ಹೊಟ್ಟೆ ತುಂಬೋಗಿದೆ.
ಸೂಪರ್. ಇವಾಗ ಇವರು ಫುಲ್ ರೂಮಳಿಗೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ ಇವಾಗ, ನನಗೆ ಗೊತ್ತು.
ಇದು ಬಂತು.
ಸೂಪರ್ ಆಗೈತೆ ಗೈಸ್ ಎಲ್ಲ ಪ್ರತಿಯೊಂದು, ಇದು ಇದು ಅದು ಎಲ್ಲ ಸೂಪರ್ ಆಗೈತೆ.
ಈಗ ಊಟ ಮಾಡಿದ್ವಿ.
ಗೈಸ್, ಇವ್ರು ಇವಾಗ ಹೊರಡ್ತವ್ರೆ.
ಬಾಯ್.
ಬಾಯ್. ಅಯ್ಯೋ, ಅವಳು ಹೊರಟೆ ಹೋಗ್ಬಿಟ್ಲು. ಇವಳು ಮಾತ್ರ ಬಾಯ್ ಮಾಡ್ತಾಳೆ, ಅವಳು ನಾಚ್ಕಂತಿದ್ದಾಳೆ.
ಮತ್ತೆ ಸಿಕ್ಕಿದಾಗ welcome back to my YouTube channel.
ಮಾಡುವ. ಓಕೆ, ಬಾಯ್. ಇವಾಗ ಊಟ ಎಲ್ಲ ಆಯಿತು. ಇವಾಗ ಒಂದು ಏನೋ ಮಾಡ್ತಿದ್ದಾರೆ ಅವರು. ಏನಕ್ಕಪ್ಪ ಅಂತ ಅಂತಂದ್ರೆ, ನೆಕ್ಸ್ಟ್ ವೀಕ್ ನಾವೆಲ್ಲ ಹೋಗ್ತಾ ಇದ್ದೀವಿ. ಸೊ ಅದಕ್ಕೇನೆ ಇದೆಲ್ಲ ಇಂಟ್ರೆಸ್ಟಾಗಿ ಟಿಕೆಟ್ಸ್ ನೋಡ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಬ್ರು ಇಲ್ಲೊಬ್ರು. ಅದು ಎಲ್ಲಿಗೆ ಅಂತ ನಾನು ಇವಾಗ ಹೇಳಲ್ಲ, ಅದು ಹೋಗ್ಬೇಕಾದಾಗಲೇ ಹೇಳ್ತೀನಿ ಎಲ್ಲಿಗೆ ಹೋಗ್ತೀವಿ ನಾವು ಅಂತ. ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ದೀವಿ ಎಲ್ಲರೂ. ಇವಾಗ ನಾವಿಷ್ಟು ಜನ ಎಲ್ಲ ಇವಾಗ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಆಗ್ತಾ ಇದೆ. ಅದಕ್ಕೆ ಇವರಿಬ್ರು ಎಲ್ಲ ಫೋನ್ ಇಟ್ಕೊಂಡು ಟಿಕೆಟ್ಸ್ ನೋಡ್ತಿದ್ದಾರೆ. ಬನ್ನಿ ಗೈಸ್, ಇವಾಗ ಊಟ ಎಲ್ಲ ಆಯಿತು. ಇವಾಗ ಇವರು ಕ್ಲೀನಿಂಗ್ ಡ್ಯೂಟಿಗೆ ಬಂದವ್ರೆ, ಇವೆಲ್ಲ ಕ್ಲೀನ್ ಮಾಡಬೇಕಂತೆ. ನಾವು ಊಟ ಜಾಸ್ತಿ ಆಯಿತು, ಅದಕ್ಕೆ ಓಡಾಡ್ತಾ ಇದ್ದೀವಿ. ಅಜ್ಜಿ ಹೋಗಿ ಮಲ್ಕೊಂಡ್ರು, ಅಜ್ಜಿದು ಎಲ್ಲ ಮುಗೀತು. ಇಲ್ಲಿ ಡೋರ್ ಹಾಕೊಂಡು ಮಲ್ಕೊಂಡಿದ್ದಾರೆ, ಹೋಗೋದು ಬೇಡ. ಬನ್ನಿ, ಇನ್ನೇನು ಕೆಲಸ ಇಲ್ಲ. ಇದೊಂಚೂರು ಇವ್ರು ಏನಾರೋ ಮಾಡ್ತಿದ್ದಾರೆ, ಅದು ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗೋದಷ್ಟೇ. ಇಷ್ಟೇ ಇವತ್ತಿದ್ದು ಮುಗೀತು. ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಹಾಯ್ ಗಾಯ್ಸ್, ಇವಾಗ ಎಲ್ಲ ಮುಗೀತು. ಪಾರ್ಸಲ್ಲು ಕೊಟ್ಟಿದ್ದಾರೆ.
ಹದಿನೆಂಟನೇ ಸಿಗ್ತೀವಿ.
ಪಾರ್ಸಲು. ಹಾಂ, ನೆಕ್ಸ್ಟು ಏಯ್ಟೀನ್ತು ಒಂದು ಬಿಗ್ ಗುಡ್ ನ್ಯೂಸ್ ಹೇಳ್ತೀವಿ. ಎಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ರಿಗೂ ಬಾಯ್ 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 ಮಾಡು. ಬಾಯ್
ಮತ್ತೆ
ಬಾಯ್ ಗಾಯ್ಸ್, ಇವಾಗ ಹೋಗ್ತಾ ಇದೀವಿ. ಇವ್ರಿಗೂ ಬಾಯ್ ಹೇಳಿ.
ನನ್ನ ಮಾತು ತೆಗ್ದ್ಬಿಡು.
ಆಗ ನಿಮ್ಮನ್ನೇ ಝೂಮಲ್ಲಿ ಹಾಕೋದು.
ಸೈಟ್ ಖಾಲಿ ಐತಿದು.
ಹಾಂ, ತಗೊಂತೀರಾ ನೋಡಿ. ಇಲ್ಲಿ ನೋಡಿ, ತಿಂದ್ಬಿಟ್ಟು ಮನೆಗೂ ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್. ಬನ್ನಿ, ಮುಗೀತು. ಆದರೂ ಸಖತ್ತಾಗಿತ್ತು ಫುಡ್ಡು ಮಾತ್ರ. ಎರಡು ಎರಡು ಟೈಪು ಫಿಶ್ಶು ಚಿಕನ್ ಎಲ್ಲ ಮಾಡಿದರು, ಮಸ್ತಾಗಿತ್ತು ಮಾತ್ರ, ಸಖತ್ತಾಗಿತ್ತು. ಸರಿಯಾಗಿ ತಿಂದ್ಬಿಟ್ಟೆ, ಹೊಟ್ಟೆ ಲೋಡಾಗ್ಬಿಟ್ಟೈತೆ. ಇವಾಗ ಹೊರಡಬೇಕು, ಮನೆಗೆ ಹೋಗಿ ಸಿಗ್ತೀನಿ ಗಾಯ್ಸ್. ಬನ್ನಿ ಹೋಗೋಣ.
ಇದು ಫಸ್ಟ್ ಫ್ಲೋರ್.
ಅದೇ ಫಸ್ಟ್ ಫ್ಲೋರ್.
ನೋಡಿ, ಇದು ಫಸ್ಟ್ ಫ್ಲೋರ್.
ಮನೆಗೆ
ಪ್ರಸಾದ
ಆ ಕಡೆ ಈ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಎಂಟ್ರೆನ್ಸ್ ಆ ಕಡೆ.
ಅಲ್ಲಾಡಿಸ್ಬೇಡ ಬಾಕ್ಸು.
ಈ ಕಡೆ ನೋಡೋಕ್ ಐತೆ.
ಹ್ಞೂ.
ಈ ಕಡೆ ನಾಳೆ ಬಂದು ನೀರು ಹೋಗಿ ಹೋಗ್ಬಿಡ್ಬೇಕು.
ಹಾಂ, ಬಾಕ್ಸಾ? ಸರಿ ಆಯ್ತು.
ಇನ್ನು ಹೋಗಲ್ಲ, ಕತೆ.
ಗಾಯ್ಸ್, ಬಾಯ್ ಬಾಯ್.
ನಿಂತ್ಕೊಂಡಿಲ್ಲ ನಾನು. ಬಾಯ್ ಬಾಯ್.
ಈ ಕಣ್ಣೆಲ್ಲ ಹೆಂಗ್ ಕಾಣ್ತೈತೆ ಗೊತ್ತಾ?
ರೆಡ್ ಕಲರ್ ಕಾಣಿಸುತ್ತೆ.
ಹಾಂ, ನೀವು ಬರಲ್ವಾ?
ಇದು ಫಸ್ಟ್ ಫ್ಲೋರು.
ನೀವು ಬಾಯ್ ಮಾಡಲ್ವಾ?
ಇದು ಫಸ್ಟ್ ಫ್ಲೋರು, ಅದು ಫಸ್ಟ್ ಫ್ಲೋರು.
ಬಾಯ್ ಬಾಯ್ ಗಾಯ್ಸ್, ಮನೆಗೆ ಹೋದ್ಮೇಲೆ ಸಿಗ್ತೀವಿ ಗಾಯ್ಸ್. ಅಪ್ಪ ಬಂದ್ವಿ. ಟೈಮು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಇನ್ನು ಐದು ನಿಮಿಷ ಐತೆ. ಅಷ್ಟಪ್ಪ ಸುಸ್ತಾಗೋಯ್ತು. ಸುಸ್ತಾಗೋದು ಅಲ್ಲಿಗೆ ಹೋಗಿ ಸುಸ್ತಾಗಿಲ್ಲ, ಕೆಳಗಡೆಯಿಂದ ಮೇಲ್ಗಡೆ ಬರೋಷ್ಟು ಸುಸ್ತಾಯಿತು. ಆ್ಯಕ್ಚುಲಿ ಸಕ್ಕತ್ತಾಗಿತ್ತು. ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು. ಇವತ್ತಿನ ವ್ಲಾಗ್ ಇಷ್ಟೇ. ಚಿಕ್ಕ ವೀಡಿಯೋ ಇದು ಅಷ್ಟೇ, ದೊಡ್ಡದೇನಲ್ಲ, ಒಂದು ಸಿಂಪಲಾಗಿ ಮಾಡಿದ್ದು. ಅಲ್ಲಿ ನಾನು ಹೋದೆ, ಹೋಗ್ಬಿಟ್ಟು ನನಗೆ ವೀಡಿಯೋ ಮಾಡೋಕೆ ಅಲ್ಲಿ ನಾಚಿಕೆ ಥರ ಅನಿಸ್ಬಿಡ್ತು. Because ಅಲ್ಲಿ ಯಾರ್ಯಾರೋ ಬಂದಿದ್ದರು, ಅವ್ರ ಫ್ಯಾಮಿಲಿಯವರು ಊಟ ಎಲ್ಲ ಮಾಡ್ತಿದ್ರು. ಅವ್ರ ಮುಂದೆ ಏನು ಹೋಗಿ ಕ್ಯಾಮ್ರಾ ಹಿಡ್ಕೊಳ್ಳೋದು ಅಂತ ನಾನು ವ್ಲಾಗ್ ಮಾಡ್ಲಿಕ್ಕೆ ಹೋಗಲಿಲ್ಲ ಅಲ್ಲೆಲ್ಲ. ಲಾಸ್ಟಿಗೆ ನಮ್ಮ ಮನೆಯವ್ರು ಬಂದಮೇಲೆ ಸ್ಟಾರ್ಟ್ ಮಾಡಿದೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ವಿಡಿಯೋ. ಅವರೆಲ್ಲ ತುಂಬ ಖುಷಿಪಟ್ಟರು, ಅಜ್ಜಿನೂ ಅಷ್ಟೇ ತುಂಬ ಖುಷಿಪಟ್ಟರು. ಅವ್ರದ್ದು ಎಪ್ಪತ್ತು ವರ್ಷದ ಬರ್ಡೇ ಆದ್ರೂ ಈ ವಯಸ್ಸಲ್ಲೂ ಅವರು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಅಂತಂದರೆ, ನಾವು ಆ ಏಜಿಗೆ ಹೆಂಗಾಗ್ತೀವೋ ಗೊತ್ತಿಲ್ಲ, ಬಟ್ ಅವ್ರು ಈ ವಯಸ್ಸಲ್ಲೂ ಸಖತ್ತಾಗಿ ಆ್ಯಕ್ಟಿವ್ ಆಗಿದ್ದಾರೆ. ಖುಷಿ ಆಗುತ್ತೆ ಗಾಯ್ಸ್ ಅದೆಲ್ಲ ನೋಡಿದ್ರೆ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೇನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Thank you. ಮತ್ತೇ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.